ಪುರಾಣಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಭಾಷ್ಯಸೂತ್ರೌ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರೀ ಜಗದಾದಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಪಾದಕ್ಕೂ ಆರೂಢ ಜ್ಯೋತಿ ಶಿವಪುತ್ರ ಮಹಾಸ್ವಾಮಿಗಳ ಶ್ರೀಚರಣಕ್ಕೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬ್ರಹ್ಮಲೀನ ಬಸವಾನಂದರ ಶ್ರೀಪಾದಕ್ಕೂ ಅನಂತ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತ ಈ ದಿನ ಶ್ರೀ ಶಂಕರ ಭಗವತ್ಪಾದರು ರಚಿಸಿದ ವಿವೇಕ ಚೂಡಾಮಣಿ ಎನ್ನುವ ಗ್ರಂಥದ 51ನೆಯ ಶ್ಲೋಕ ಇಂದಿನ ಆಧಾರದ ವಿಷಯವಾಗಿದ್ದು, ನಿನ್ನೆಯ ಶ್ಲೋಕದಲ್ಲಿ ಆ ಸದ್ಗುರು ಶಿಷ್ಯನನ್ನ ಕೊಂಡಾಡಿ ಶಿಷ್ಯನನ್ನ ಪ್ರಶಂಸೆ ಮಾಡಿ ಯಾವ ಕುಲಂ ಪವಿತ್ರಂ ಜನನೇ ಕೃತಾರ್ಥ ವಿಶ್ವ ಅಂಬರ ಪುಣ್ಯವತಿ ಚೇತೇನ ಅಪಾರ ಸಚ್ಚಿತ್ ಸುಖ ಸಾಗರೇ ಅಸ್ಮಿನ್ ಲೀನಂ ಪರೇ ಬ್ರಹ್ಮಣಿ ಯಶ ಚೇತ ಅಂತ ಆ ಒಂದು ಶಿಷ್ಯನನ್ನ ಗುರುಗಳು ಪ್ರಶಂಸೆಯನ್ನ ಮಾಡಿ ಮುಂದೆ ಆ ಶಿಷ್ಯನಿಗೆ ಗುರುಗಳು ಈ ಪ್ರಕಾರವಾಗಿ ಉಪದೇಶವನ್ನ ಮಾಡುತ್ತಾರೆ ಅಥವಾ ಹೇಳುತ್ತಾರೆ. ಯಾವ ಋಣ ಮೋಚನ ಕರ್ತಾರಃ ಪಿತು ಸಂತಿ ಸುತಾದಯ ಬಂಧ ವಿಮೋಚನ ಕರ್ತ ತು ಸ್ವಸ್ಮ ಅನ್ಯೋ ನ ಕಶ್ಚನ ಅಂತಕ್ಕಂತ ಒಂದು ಶ್ಲೋಕವನ್ನು ಹೇಳ್ತಾರ. ಇದರ ತಾತ್ಪರ್ಯವೇನೆಂದರೆ, ಯಾವ ಗುರುಗಳು ಆ ಶಿಷ್ಯನಿಗೆ ಹೇಳುವಂತ ತಾತ್ಪರ್ಯವೇನು ಅಂದ್ರೆ, ಒಂದು ದೃಷ್ಟಾಂತವನ್ನು ಕೊಟ್ಟು ಮುಂದಿನ ಶ್ಲೋಕದಲ್ಲಿ ಹೇಳಲಿಕ್ಕೆ ತಳಹದಿಯನ್ನ ಹಾಕಿದಂತ ಗುರುಗಳು ಜಗತ್ತಿನಲ್ಲಿ ತಂದೆಯ ಸಾಲದ ಹೊರೆಯನ್ನ ಬಿಡುಗಡೆ ಮಾಡಲು ಆತನಿಗೆ ಇದ್ದಂತ ಹೆಂಡರು ಮಕ್ಕಳು ಮೊದಲಾದವರು ಕೂಡ ಆ ಸಾಲದಿಂದ ಋಣಮುಕ್ತನನ್ನ ಮಾಡಲಿಕ್ಕೆ ಮಕ್ಕಳಿಂದಲೂ ಮಾಡಬಹುದು, ಹೆಂಡತಿಯೂ ಮಾಡಬಹುದು. ಇನ್ನು ಕೆಲವು ಬಂಧು ಬಳಗದವರಿಂದ ಕೂಡ ಋಣಮುಕ್ತರಾಗಬಹುದು. ಆದರೆ ಅವಿದ್ಯಾ ಅಂದ್ರೆ ಅಜ್ಞಾನ ಬಂಧನದಿಂದ ಬಿಡುಗಡೆ ಮಾಡಲು ತನ್ನನ್ನ ಬಿಟ್ಟು ಬೇರೆ ಯಾರು ಇರುವುದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾರ. ಕಾರಣ, ಶಿಷ್ಯರಾದವರು ಕೇವಲ ಶ್ರವಣದಿಂದಾಗಲಿ ಅಧ್ಯಯನದಿಂದಾಗಲಿ ಹಲವು ವಿಚಾರ ತರ್ಕಗಳಿಂದಾಗಲಿ ನಮ್ಮ ಅವಿದ್ಯೆಯು ತೊಲಗುವುದಿಲ್ಲ, ಅಂದ್ರೆ ಹೋಗುವುದಿಲ್ಲ. ಏನು ಮಾಡೋದ್ರಿಂದ ಅಂದ್ರೆ ಶ್ರವಣವನ್ನ ಮಾಡಿದೀವಿ, ಬಹಳಷ್ಟು ಗ್ರಂಥಗಳನ್ನು ಅಧ್ಯಯನ ಮಾಡಿದೀವಿ, ಬಹಳಷ್ಟು ವಿಚಾರ ಮತ್ತು ತರ್ಕಗಳನ್ನ ಮಾಡಿ ನಮ್ಮ ಅವಿದ್ಯೆಯನ್ನ ಹೋಗಲಾಡಿಸಿಕೊಳ್ಳಲು ಬರುವುದಿಲ್ಲ. ಇದಕ್ಕಾಗಿ ಮುಂದಿನ ಮೂರು ಶ್ಲೋಕಗಳಲ್ಲಿ ಪೂಜ್ಯರಾದಂತ ಆಚಾರ್ಯರು ಮೋಕ್ಷಾರ್ಥಿಗಳು ಅಂಥ ಜಿಜ್ಞಾಸುಗಳಿಗೆ ಮನಮುಟ್ಟುವಂತೆ ಹಾಗೂ ಇದು ಸತ್ಯ ಅನ್ನುವಂತೆ ಆ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿಕೊಡುವ ಪ್ರಯತ್ನವನ್ನ ಮಾಡುತ್ತಾರೆ ಕೆಲವು ದೃಷ್ಟಾಂತಗಳ ಮುಖಾಂತರ. ಹೇಗೆಂದ್ರೆ, ಯಾವುದೇ ಒಂದು ಗ್ರಂಥಗಳೇನು ನಮ್ಮ ಮೂಲ ಅವಿದ್ಯೆಯನ್ನ ನಷ್ಟ ಮಾಡುವುದಕ್ಕೋಸ್ಕರವಾಗಿ
ಹ್ಮ್.
ಅನೇಕ ಧರ್ಮ ಪರಂಪರೆಗಳನ್ನ
ಹ್ಮ್.
ಇಟ್ಟುಕೊಂಡು ಹಲವು ಗ್ರಂಥಗಳನ್ನ ರಚಿತವಾಗಿರುವವು.
ಹ್ಮ್.
ಇಲ್ಲ ಅಂತಲ್ಲ.
ಹ್ಮ್.
ಇವೇನು ಮಾಯಾ ಮಂತ್ರದ ಯಾವುದೇ ಸಣ್ಣ ತಾಯತಗಳಲ್ಲ.
ಹ್ಮ್.
ತಾಯತಂದ್ರೆ ಗೊತ್ತಾಗ್ತದಮ್ಮ, ಮಕ್ಕಳಿಗೆ ಕೊರಳಲ್ಲಿ ಅಲ್ಲಿ ಅಲ್ಲಿ ಕಟ್ಟಿಸಿಕೊಂಡು ಬರ್ತಾರೆ.
ಗೊತ್ತು ಗೊತ್ತು. ಹ್ಮ್. ಹ್ಮ್.
ಈ ರೀತಿ ಮಾಯಾ ಮಂತ್ರದ ತಾಯಿತಗಳೆಲ್ಲ ಈ ಗ್ರಂಥಗಳ ಅನುಭವ.
ಹ್ಮ್.
ಅಂದಾಗ ಬರಿಯ ಗ್ರಂಥಜ್ಞಾನದಿಂದ ಯಾವ ಪುರುಷಾರ್ಥವೂ ಪ್ರಾಪ್ತಿಯಾಗುವುದಿಲ್ಲ.
ಹ್ಮ್. ಹ್ಮ್.
ಇದನ್ನ ಬಹಳ ವಿಚಾರವನ್ನ ಮಾಡಬೇಕಮ್ಮ.
ಹ್ಮ್.
ಅದಕ್ಕೆ ನಿಜಗುಣರು
ಹ್ಮ್.
ಬೇರೆ ಬೇರೆ ಬಾಯಾರಿ ಬಳಲದೆ ಇದನ್ನೊಮ್ಮೆ ನೋಡಿ ಅಂತ ಕೆಲವು ಗ್ರಂಥಗಳಲ್ಲಿ ಬರೆದಾರೆ.
ಹ್ಮ್. ಹ್ಮ್.
ಇನ್ನು ಕೆಲವು ಕಡೆ ಗುರುವರನ ಒಲಮೆ ಇಲ್ಲದವನು
ಹ್ಮ್.
ಅವನು ಏನನೋದಲು ದೊರೆಯಲು ಅರಿಯದು ಸೌಮ್ಯಕ ಜ್ಞಾನ.
ಹ್ಮ್. ಹ್ಮ್.
ಸೌಮ್ಯಕ ಜ್ಞಾನ ಬೇರೆ, ಸಾಮಾನ್ಯ ಜ್ಞಾನ ಬೇರೆ.
ಹ್ಮ್.
ಈ ಸಾಮಾನ್ಯ ಜ್ಞಾನವನ್ನ
ಹ್ಮ್.
ನಾವು ಬೇರೆ ಬೇರೆ ಗ್ರಂಥಗಳಿಂದಲೂ ಕೂಡ
ಹ್ಮ್.
ಅದನ್ನ ತಿಳಿಯಲಿಕ್ಕೆ, ಅನುಭವವನ್ನ ಮಾಡಿಕೊಳ್ಳಲಿಕ್ಕೆ ಸಾಧ್ಯ.
ಹ್ಮ್.
ಆದರೆ
ಹ್ಮ್.
ಈ ಆತ್ಮ ಅನಾತ್ಮ ವಸ್ತು,
ಹ್ಮ್.
ಈ ಬಂಧ ಮತ್ತು ಬಂಧದ ಬಿಡುಗಡೆ,
ಹ್ಮ್.
ಹೀಗೆ ಹಿಂದೆ ಮಾಡಿದ 7 ಪ್ರಜ್ಞಾವಂತ ಪ್ರಶ್ನೆಗಳಿಗೆ
ಹ್ಮ್. ಹ್ಮ್.
ಹೌದು ಎನ್ನುವಂತೆ ಅನುಭವ ನಿನಗೆ ಆಗಬೇಕಾಗಿದ್ದರೆ
ಹ್ಮ್.
ನಾವು ಏನು ಮಾಡಬೇಕು ಅಂದ್ರೆ ಸ್ವಪ್ರಯತ್ನವನ್ನ ಮಾಡಬೇಕಂತ.
ಹ್ಮ್.
ಬರೇ ಗ್ರಂಥಗಳಿಂದ ಆಗೋದಲ್ಲ ಇದು.
ಹ್ಮ್.
ಸ್ವಪ್ರಯತ್ನದಿಂದ
ಹ್ಮ್.
ನಾವು ಕೆಲವು ಕಾರ್ಯಗಳನ್ನ ಮಾಡಬೇಕು ಶಿಷ್ಯ.
ಹ್ಮ್.
ಸ್ವಪ್ರಯತ್ನವನ್ನ ಮಾಡದೆ
ಹ್ಮ್.
ಬರೇ ಗ್ರಂಥಗಳಿಂದ ಅಧ್ಯಯನ ಮಾಡುವುದರಿಂದ
ಹ್ಮ್.
ಮತ್ತ ಗುರುಗಳಲ್ಲಿ ನೀನು ಕೇಳುವುದರಿಂದ
ಹ್ಮ್.
ನಿನಗೆ ಆತ್ಮ ಜ್ಞಾನದ ಅನುಭವ ಲಭಿಸದು ಅಂದ್ರವ್ರು. ಯಾಕೆಂದ್ರೆ ಲೌಕಿಕ ವಿದ್ಯೆಯನ್ನು ಅಧ್ಯಯನದಿಂದ ಸಾಧಿಸಬಹುದು. ನಾವು ಬಹಳಷ್ಟು ಓದುವುದರಿಂದ, ಬಹಳ ಟ್ಯೂಷನ್ಗಳನ್ನು ಮಾಡೋದ್ರಿಂದ, ಅಥವಾ ಇನ್ನೊಬ್ಬರ ಅವರ ಜಾಣ್ಮೆಯಿಂದ, ಅವರ ಜ್ಞಾನದಿಂದ ಅದನ್ನ ಪಡಿಬಹುದು. ಯಾವ ಪಡೀಲಿಕ್ಕೆ ಸಾಧ್ಯ ಅಂದ್ರೆ ಒಂದು ಎರಡು ದೃಷ್ಟಾಂತಗಳನ್ನ ಅವರು ಹೇಳಲು ಪ್ರಯತ್ನ ಮಾಡ್ತಾರಮ್ಮ. ಯಾವುದೇ ಕಾನೂನು ಕಾಯ್ದೆಗಳ ಅಧ್ಯಯನ ಮಾಡಿದವನು, ನಾ ಬಹಳ ಸಲ ಇದನ್ನು ಹೇಳಿ ನಿಮ್ಗೆ, ಆ ಕಾನೂನು ಅಧ್ಯಯನ ಮಾಡಿದವನು ವಕೀಲನಾಗಬಹುದು. ಕಾಯಿಲೆಗಳ ಲಕ್ಷಣಗಳನ್ನು, ಅವುಗಳ ಚಿಕಿತ್ಸೆಗಳನ್ನು ಅಭ್ಯಾಸ ಮಾಡುವವನು ವೈದ್ಯನೂ ಆಗಬಹುದು. ವಕೀಲನು ಅಪರಾಧಿಯಾಗಿ ಅನುಭವ ಪಡೆಯಬೇಕಾದದ್ದಿಲ್ಲ. ವಕೀಲ ಎಂದೂ ಕೂಡ ಜೈಲಿಗೆ ಹೋಗಿ ಸೆರೆವಾಸವನ್ನ ಅನುಭವಿಸುವುದಿಲ್ಲ. ಯಾಕೆಂದ್ರೆ ಅವನಿಗೆ ಕಾನೂನಿನ ಕಟ್ಟಡಗಳು ಎಲ್ಲವೂ ಗೊತ್ತು. ಹಾಗಾಗಿ ತಪ್ಪನ್ನ ಮಾಡದೆ ಶಿಕ್ಷೆಯನ್ನ ಆ ವಕೀಲ ಅನುಭವ ಮಾಡುವುದು ಬೇಕಾಗಿಲ್ಲ. ಬಹಳಷ್ಟು ವೈದ್ಯರು ಕಾಯಿಲೆ ಮತ್ತು ಕಾಯಿಲೆಯ ಲಕ್ಷಣವನ್ನು ಅಧ್ಯಯನ ಮಾಡಿದವರು ಹೆಚ್ಚಾಗಿ ಅವರು ರೋಗಿಯಾಗಿ ನರಳಬೇಕಾದದ್ದು ಇಲ್ಲ. ಡಾಕ್ಟ್ರು ಎಲ್ಲೇನ ಬಹಳಷ್ಟು ಮಂದಿ ರೋಗಿ ಆಗಿಲ್ಲ ನೋಡಮ್ಮ. ವಕೀಲರು ಎಲ್ಲಿ ಶಿಕ್ಷಣ ಅನುಭವಿಸಿಲ್ಲ. ಆದರೆ ಆತ್ಮ ವಿದ್ಯೆಯಲ್ಲಿ ಮಾತ್ರ, ಇದು ಲೌಕಿಕ ವಿದ್ಯೆಯಲ್ಲಿ ಈ ಪ್ರಕಾರವಾದರೆ ಆತ್ಮವಿದ್ಯೆಯಲ್ಲಿ ಮಾತ್ರ ಅವನು ಆಧ್ಯಾತ್ಮಿಕ ಶಾಸ್ತ್ರಜ್ಞಾನವನ್ನು ಪಡೆಯುವುದು ಅಲ್ಲದೆ ವಕೀಲ ಕಾನೂನು ಕಾಯ್ದೆಗಳ ಅಧ್ಯಯನ ಮಾಡಬೇಕು.
ಅದು ಯಾವ ವೈದ್ಯ ರೋಗದ ಕಾಯಿಲೆಗಳ ಲಕ್ಷಣಗಳ ಮತ್ತು ಅವುಗಳನ್ನ ನಿವೃತ್ತಿ ಮಾಡುವಂತ ಅಭ್ಯಾಸವನ್ನ ಆತ ಮಾಡಿದ್ರೆ ಸಾಕು, ಆತ ವಕೀಲನಾಗಬಹುದು, ಈತ ವೈದ್ಯನಾಗಬಹುದು. ಆದರೆ ಇಲ್ಲಿ ಮುಮುಕ್ಷಿಯಾದವನು, ಹೇ ಶಿಷ್ಯ, ನೀನು ಅಧ್ಯಯನವನ್ನ ಮಾಡೋದಲ್ಲದೆ ಅದರ ಅನುಷ್ಠಾನದಿಂದ ತನ್ನ ವ್ಯಕ್ತಿತ್ವವನ್ನ ಮಾರ್ಪಡಿಸಿಕೊಂಡು, ಏನಮ್ಮ ಅಧ್ಯಯನ ಮಾಡೋದ್ರ ಜೊತೆಗೆ ಅನುಷ್ಠಾನಕ್ಕೆ ಬರ್ಬೇಕಂತ. ಬಹಳ ಮಂದಿ ಅಧ್ಯಯನವನ್ನ ಮಾಡ್ತಾರ, ಅಧ್ಯಯನವನ್ನ ಮಾಡಿಸ್ತಾರ. ಆದರೆ ಅವರ ಅಧ್ಯಯನ ಏನದಂದ್ರೆ ಅದು ಬರೇ ಬಾಯಿ ಮಾತಿನ ಅಧ್ಯಯನ ವಿನಃ ಅವರ ಜೀವನದಲ್ಲಿ ಅನುಷ್ಠಾನಕ್ಕೆ ತಂದುಕೊಂಡಿರುವುದಿಲ್ಲ. ನೀನು ಈ ಅಧ್ಯಯನದ ಜೊತೆಗೆ ಅನುಷ್ಠಾನ ಅಂದ್ರೆ ಮನನ. ಆ ಮನನದಿಂದ ನಿನ್ನ ವ್ಯಕ್ತಿತ್ವವನ್ನೇ ಬದಲಾಯಿಸಿಕೊಂಡು ಆತ್ಮ ಐಕ್ಯತೆಯ ಅನುಭವ ಪಡೆಯಬೇಕು. ಯಾವುದರ ಅನುಭವ ಅಂದ್ರೆ ಆತ್ಮ ಐಕ್ಯತೆ ಅಂದರೆ ಶಿವ ಜೀವರ ಏಕತ್ವ ಜ್ಞಾನ ಅಂತ. ಅಂದರೆ ಬೌದ್ಧಿಕ ಜ್ಞಾನದ ಜೊತೆಗೆ ಆಂತರಿಕ ಅನುಭವ ಜ್ಞಾನವನ್ನ ಸಂಪಾದಿಸಿಕೊಳ್ಳಬೇಕು. ಬೌದ್ಧಿಕ ಜ್ಞಾನ ಅಂದ್ರೆ ಯಾವ ಬುದ್ಧಿಯಲ್ಲಿ ನಮ್ಮ ವಿಕಾಸಕ್ಕೆ ಕಾರಣವಾದ, ನಮ್ಮ ಸುಖಕ್ಕೆ ಕಾರಣವಾದ, ನಮ್ಮ ಆನಂದಕ್ಕೆ ಬೀಜವಾಗಿರ್ತಕ್ಕಂಥ ಒಂದು ಏನಿದೆ ಅಂದ್ರೆ ಅದು ಜ್ಞಾನ ಅಂದ್ರು. ಅದರ ಜೊತೆಗೆ ಆಂತರಿಕ ಅನುಭವ ಜ್ಞಾನವನ್ನ ಸಂಪಾದಿಸಿಕೊಳ್ಳಬೇಕು. ಯಾವ ಶಿವ ಜೀವರ ಏಕತ್ವದ ಏನು ಜ್ಞಾನ ಇದೆ, ಆ ಜ್ಞಾನವನ್ನ ಮನನ ಮಾಡ್ತಾ ಮಾಡ್ತಾ ನಾನು ಜೀವನಲ್ಲ ಪರಮಾತ್ಮನೇ ಸಹಜ ಅನ್ನುವಂತ ವಿಕಾಸ ನಮ್ಮ ಬುದ್ಧಿಯಲ್ಲಿ ಆ ಪ್ರಯತ್ನದಿಂದ ನೀನು ಪುನಃ ಪುನಃ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಆ ಒಂದು ಬುದ್ಧಿಯಲ್ಲಿ ಅಂತರಂಗದಲ್ಲಿ ಅನುಭವವನ್ನ ನೀನು ಸಂಪಾದನೆ ಮಾಡಿಕೊಳ್ಳಬೇಕು. ಇದು ಆಧ್ಯಾತ್ಮಿಕ ವಿದ್ಯೆಯ ಒಂದು ವೈಶಿಷ್ಟ್ಯಂತರ ಮಾತು. ಯಾಕೆಂದರೆ ಸಂಗೀತ ವಾದ್ಯವನ್ನ ನುಡಿಸುವ ಜ್ಞಾನವನ್ನು ಯಾರು ಬೇಕಾದರೂ ಪಡೆಯಬಹುದು. ಯಾವುದಮ್ಮ? ಸಂಗೀತ ವಾದ್ಯಂತರ. ಇನ್ನೂ ಹಲವು ವಿದ್ಯೆಗಳು ಕೂಡ ಸ್ವಲ್ಪ ಬೌದ್ಧಿಕವಾಗಿ ತಾಳ ಲಹರಿ ಅನ್ನುವಂಥದ್ದು ಸ್ವಲ್ಪ ಗೊತ್ತಾದರೆ ಅದನ್ನ ಪಡಿಬಹುದಂತ. ಅಂಥ ಒಂದು ಜ್ಞಾನವನ್ನ ಯಾರು ಬೇಕಾದರೂ ಪಡೆಯಬಹುದು. ಆದರೆ ಸಂಗೀತದ ಮಾಧುರ್ಯವನ್ನ ಒಮ್ಮಿಸಲು ಆಂತರಿಕವಾದ ಸ್ಫೂರ್ತಿ ಅಗತ್ಯವಾದದ್ದು. ಯೇಸುದಾಸ, ಆಮೇಲೆ ಕೆಲವು ಕೆಲವು ವ್ಯಕ್ತಿಗಳು ಸಂಗೀತದಲ್ಲಿ ಶ್ರೇಷ್ಠವಾದಂತ ವ್ಯಕ್ತಿಗಳಮ್ಮ. ಎಲ್ಲರೂ ಸಂಗೀತ ಕಲ್ತಾರ, ಎಲ್ಲರಲ್ಲಿ ಹಾರ್ಮೋನಿಯಂ ಇದೆ, ಎಲ್ಲರ ಕೈಯಲ್ಲಿ ತಬಲ ಇದೆ, ಎಲ್ಲರ ಕೈಯಲ್ಲಿ ಪಿಟೀಲಿದೆ, ಎಲ್ಲರ ಕೈಯಲ್ಲಿ ಕೊಳಲು ಇದೆ, ಎಲ್ಲರೂ ಬಾರಿಸ್ತಾರ, ಎಲ್ಲರೂ ಊದುತ್ತಾರ, ಇಲ್ಲಂತಲ್ಲ. ಆದರೆ ಆಂತರಿಕವಾಗಿ ಆ ಅನುಭವದಿಂದ ಬಾರಿಸುವುದು, ಅನುಭವದಿಂದ ಬಡಿಯುವುದು, ಅನುಭವದಿಂದ ಭಾವ ತುಂಬಿ ಹಾಡುವುದು ಮಾತ್ರ ಕೆಲವೇ ಕೆಲವು ಜನರಿಗೆ ಮಾತ್ರ. ಇದು ಯಾಕೆ ಹೀಗೆ ಅಂದ್ರೆ ಬಾಹ್ಯದ ಬೌದ್ಧಿಕವಾದ ಬುದ್ಧಿಯಿಂದ ಬಾರಿಸುವರೆ ವಿನಃ ಆಂತರಿಕದ ಅನುಭವದ ಮಾಧುರ್ಯದಿಂದ ಅವರು ಸಂಗೀತವನ್ನ ನುಡಿಸಲಿಕ್ಕೆ ಬಾರದ ಕಾರಣ ಅವರಲ್ಲಿ ಕಲ್ಪನೆ, ಭಾವನೆ, ಸ್ಫೂರ್ತಿಗಳು ಇಲ್ಲದೆ ಅವರು ನಿಜವಾಗಿ ಕುಶಲ ಕರ್ಮಿಗಳಾಗುವುದು ಕಷ್ಟ ಅಂತ. ಆ ಕಾರಣದಿಂದ ಎಷ್ಟೇ ಮಹತ್ವಪೂರ್ಣವಾಗಿರುವಂತ ಗುರುಗಳಾದವರು ಶಿಷ್ಯನಿಗೆ ಆಂತರಿಕವಾದ ಜ್ಞಾನವನ್ನ ಉಂಟು ಮಾಡಲಿಕ್ಕೆ ಅದು ಶಿಷ್ಯನ ಸ್ವಯಂ ಪ್ರಯತ್ನ ಬೇಕಂತ. ಯಾಕೆಂದರೆ ಶಿಷ್ಯನಿಗೆ ಗುರುವು ಮಾರ್ಗದರ್ಶಕನಾಗಬಹುದು. ಶಿಷ್ಯನಿಗೆ ಗುರು ಏನು ಮಾಡ್ತಾನಂದ್ರೆ ಮಾರ್ಗದರ್ಶಕ, ಒಂದು ಜ್ಞಾನದ ಮಾರ್ಗವನ್ನ ತೋರಿಸಿ ಕೊಡುತ್ತಾನೆ, ಕೊಡಬಲ್ಲನು. ಆದರೆ ಒಳಗಡೆ ಆಂತರಿಕ ಜ್ಞಾನವನ್ನ ಉಂಟು ಮಾಡಲೂಬಹುದು. ಹೇಗೆ ಅಂದರೆ, ನೀನು ಸ್ವಲ್ಪ ಪ್ರಯತ್ನವನ್ನ ಮಾಡಿದ್ದಾದರೆ ಆ ಜ್ಞಾನ ಉಂಟು ಮಾಡುವನು. ನೀ ಪ್ರಯತ್ನ ಮಾಡದೇ ಇದ್ದರೆ ಆ ಗುರು ಸಹ ಜ್ಞಾನವನ್ನ ಉಂಟು ಮಾಡಲಾರ. ಬೌದ್ಧಿಕವಾಗಿ ನಾವು ಆತ್ಮ, ಅನಾತ್ಮ, ಶಿವ, ಜೀವ, ಜಗತ್ತು ಇದೆಲ್ಲವನ್ನ ತಿಳಿಯಬಹುದು ವಿನಃ ಆ ಶಿವನೇ ಪರಮಾತ್ಮನೇ ಬ್ರಹ್ಮನೇ ನಾನು ಅನ್ನುವ ಆಂತರಿಕ ಜ್ಞಾನ ಉಂಟಾಗಬೇಕಾದರೆ ನಿನ್ನ ಸ್ವಯಂ ಪ್ರಯತ್ನ ಬೇಕು ಅಂತ. ಯಾಕೆಂದರೆ ಆಧ್ಯಾತ್ಮದ ಗುರಿಯು ದಿವ್ಯ ದರ್ಶನವನ್ನು ಅವನ ಕಲ್ಪನೆಯಲ್ಲಿ ಮೂಡಿಸಬಹುದು. ಯಾವುದಮ್ಮ? ಪರಬ್ರಹ್ಮನ ದರ್ಶನ.
ಅವನ ಕಲ್ಪನೆಯಲ್ಲಿ ತಿಳಿಯಬಹುದಿಲ್ಲಂತಲ್ಲ. ಆದರೆ ಯುಕ್ತಿಯುಕ್ತವಾದ ಬೋಧನೆಯಿಂದ ಧ್ಯೇಯದ ಶ್ರೇಷ್ಠತೆಯನ್ನು, ಸಾಧನೆಯ ರಾಜಮಾರ್ಗವನ್ನು ಯಾವ ಲಕ್ಷ್ಯದ ಲಕ್ಷಣವನ್ನ ತಿಳಿಸಬಹುದು. ಯಾವುದ ಲಕ್ಷ್ಯದ ವಸ್ತು ಅಂದ್ರೆ ಬ್ರಹ್ಮ. ಆ ಬ್ರಹ್ಮದ ಲಕ್ಷಣ ಹೇಗೆ ಅಂದ್ರೆ ಸತ್ತು ಚಿತ್ತು ನಿತ್ಯ ಆನಂದ ಪರಿಪೂರ್ಣ ಅಂತ ಹೇಳಿ ಅದು ನಿರಾಕಾರ, ನಿರವಯವ, ನಿರ್ಲೇಪ, ನಿಸ್ಸಂಗ, ಅದು ಅಜಡ, ಅದು ಅಮೃತು ಅಂತ ಲಕ್ಷಣವನ್ನು ಹೇಳಬಹುದು. ಆದರೆ ಅನುಭವದ ಅರಿವನ್ನು ಮಾತ್ರ ಶಿಷ್ಯನೇ ತನ್ನ ಸ್ವಂತ ಸಾಧನೆಯಿಂದ ಅದನ್ನು ದಕ್ಕಿಸಿಕೊಳ್ಳಬೇಕೇ ವಿನಃ ಸ್ವಪ್ರಯತ್ನ ಪ್ರಶಂಸೆಯನ್ನ ಹೇ ಶಿಷ್ಯನೇ ನೀನು ಮಾಡಲೇಬೇಕು ಅನ್ನುವಂತ ಭಾವದಿಂದ ಆ ಗುರುಗಳು ಶಿಷ್ಯನಿಗೆ ಹೇಳಿದಾಗ ಅದರಲ್ಲಿ ಸಂಶಯವನ್ನ ಬರುವಂತ ಪ್ರಮೆ ಇದ್ದಾಗ ಮತ್ತೊಂದು ಶ್ಲೋಕವನ್ನ ಮತ್ತೊಂದು ಶ್ಲೋಕವನ್ನ ಹೇಳಿ ಅವನ ಮನದಲ್ಲಿ ಬರುವಂತ ಸಂಶಯಗಳನ್ನ ಕಿತ್ತು ಹೊಗೆಯುವ ಪ್ರಯತ್ನವನ್ನು ಮಾಡುತ್ತಾರೆ ಆ ಗುರುಗಳು ಅಂತ. ಅದು ಹೇಗೆ ಅಂದ್ರೆ 1ನೇ 52ನೇ ಶ್ಲೋಕದಲ್ಲಿ ಮಸ್ತಕ ಅನ್ಯಸ್ಯ ಭಾರೇದೆ ದುಃಖ ಮನ್ಯೇ ಅನ್ಯೇ ನಿವಾರಯತೆ ಕ್ಷುಧಾದಿ ಕೃತ ದುಃಖಂ ತೋ ವಿನಾ ಸ್ವೇನ ನ ಕೇನ ಚಿತ್ತು ಅಂತ ಈ 52 ಶ್ಲೋಕ ಹೇಳ್ತಾರಮ್ಮ. ಅದರ ಅಡಿಯಲ್ಲೇ ಮತ್ತೊಂದು ಶ್ಲೋಕ 53ನೇ ಶ್ಲೋಕ ಪಥ್ಯಮ ಔಷಧ ಸೇವಾ ಚ ಕ್ರಿಯತೆ ಏನ ರೋಗೇಣ ಆರೋಗ್ಯ ಸಿದ್ಧಿದ್ದ ಅಸ್ತ ಆ ಸಿದ್ಧಿದ್ದ ಅಶ್ಯ ನಾಣ್ಯ ನುಷ್ಠಿತ ಕರ್ಮಣ ಅಂತ 53ನೇ ಶ್ಲೋಕದಲ್ಲಿ ಹೇಳ್ತಾನೆ. ಇದರ ತಾತ್ಪರ್ಯ ಏನು ಅಂದ್ರೆ, ಈ ಜಗತ್ತಿನಲ್ಲಿ ತಂದೆಯೊಬ್ಬನು ಸಾಲದ ಹೊರೆಯಿಂದ ಬಹಳ ದುಃಖ ಪಡುತ್ತಿದ್ದಾನೆಂದು ಭಾವಿಸೋಣ. ಒಬ್ಬ ತಂದೆ ಬಹಳ ಸಾಲವನ್ನ ಮಾಡಿ ಅದರ ಬಾಧೆಯಿಂದ ಬಹಳ ದುಃಖವನ್ನ ಪಡುತ್ತಿದ್ದ ಅಂತ ತಿಳ್ಕೊಂಡ್ರೆ, ಕರ್ತವ್ಯ ನಿಷ್ಠನಾದ ಮಗನು ಅವನ ಸಹಾಯಕ್ಕೆ ಒದಗಿ ಅವನನ್ನು ಸಾಲದ ಬಾಧೆಯಿಂದ ಋಣಮುಕ್ತನನ್ನಾಗಿ ಮಾಡಲು ಸಾಧ್ಯವಿದೆ. ತಂದೆ ಮಾಡಿದ ಸಾಲ ಮಗ ಕಟ್ತಾನಲ್ಲಮ್ಮ, ಕಟ್ಲಿಕ್ ಬರ್ತದಂತ. ಯಾರೋ ಮಾಡಿದ ಯಾವುದೇ ಒಂದು ಬಾಧೆಯನ್ನ, ಕಷ್ಟವನ್ನ ಇನ್ನೊಬ್ಬರು ಬಂದು ಅವರ ಕಷ್ಟವನ್ನ ನಷ್ಟ ಮಾಡುವಂತ ಪ್ರಯತ್ನ ಮಾಡಬಹುದು. ಅದೇ ತಂದೆಯು ಏನಾದರೂ ಆಧ್ಯಾತ್ಮಿಕ ನ್ಯೂನ್ಯತೆಯಿಂದ ದುಃಖ ಪಡುತ್ತಿದ್ದರೆ, ಯಾವುದರ ನ್ಯೂನ್ಯತೆ ಅಂದ್ರೆ ಆಧ್ಯಾತ್ಮಿಕ ಅದಂದ್ರು, ಬೇರೆ ಯಾವುದೇ ಮಾನಸಿಕವಾಗಿ ಅಥವಾ ರೋಗಾದಿಗಳಿಗಾಗಿ ಬೇರೆ ಇನ್ನೊಂದು ರೀತಿಯಿಂದ ಆ ತಂದೆ ಬಳಲುತ್ತಿದ್ದರೆ, ಮಗನಾದವನು ಎಷ್ಟೇ ನೀತಿವಂತನಾಗಿ ನಿಷ್ಠಾವಂತನಾಗಿ ಇದ್ದರೂ ಕೂಡ ಆ ಒಂದು ತಂದೆಯ ದುಃಖವನ್ನ ಕಳೆಯಲಿಕ್ಕೆ ಆ ಮಗ ಏನು ಮಾಡಲಾರ. ಹೌದಲ್ರಿ?
ಹೌದು.
ಸಾಲ ಇತ್ತು, ಏನೋ ಇತ್ತು, ಏನೋ ಇತ್ತು ಅಂದ್ರೆ ಅದನ್ನ ಪರಿಹಾರ ಮಾಡಲಿಕ್ಕೆ ಮಗನಿಂದ ಸಾಧ್ಯ. ಆದ್ರೆ ಈ ಆಧ್ಯಾತ್ಮಿಕ ಆದಿಭೌತಿಕದ ದುಃಖವಿದ್ರೆ ಆ ದುಃಖವನ್ನ ಪರಿಹಾರ ಮಾಡಲಿಕ್ಕೆ ಮಗನಿಂದ ಸಾಧ್ಯ ಇಲ್ಲ. ಯಾಕಂದರೆ ತನ್ನ ಆಂತರಿಕವಾದ ದುಃಖವನ್ನ ತಾನೇ ಕಳೆದುಕೊಳ್ಳಬೇಕು ವಿನಃ ಇನ್ನೊಬ್ಬರು ಕಳೆಯಲಿಕ್ಕೆ ಬರುವುದಿಲ್ಲ ಅಂತ. ಹೀಗೆ ಪ್ರಯಾಣಿಕನೊಬ್ಬನು, ಮೊದಲನೇ ದೃಷ್ಟಾಂತ 51, ಈಗ 52ನೇದ್ರಿ.
ಒಬ್ಬ
ಪ್ರಯಾಣಿಕನು ಭಾರವಾದ ಹೊರೆಯನ್ನ ತನ್ನ ತಲೆಯ ಮೇಲೆ ಹೊತ್ತು ಬಹಳ ಆಯಾಸದಿಂದ ಕಷ್ಟವನ್ನ ಪಡುತ್ತಿದ್ದರೆ ಬೇರೆ ಯಾರಾದರೂ ಅವನ ಹೊರೆಯನ್ನ ತೆಗೆದುಕೊಂಡು ಅಥವಾ ಹೊರೆಯನ್ನ ಕೆಳಗೆ ಇಳಿಸಿ ಆ ತಲೆ ಮೇಲಿನ ಭಾರದ ಕಷ್ಟವನ್ನ ಇನ್ನೊಬ್ಬರು ನಿವಾರಿಸಬಹುದು. ಅಥವಾ ಅವನೇ ಸ್ವತಃ ಅದನ್ನ ಕೆಳಗಿಟ್ಟು ಸ್ವಲ್ಪ ಹೊತ್ತು ಸುಧಾರಿಸಿಕೊಳ್ಳಲೂಬಹುದು. ಬರ್ತದಲ್ಲ ನಿರ್ಮಾಣಕ್ಕೆ. ತಲೆ ಮೇಲೆ ಭಾರದಪ್ಪ, ಸ್ವಲ್ಪ ತಲೆ ಇಳಿಸ್ರಿ, ಪುಟ್ಟಿ ಇಳಿಸ್ರಿ ಅಂತ ಹಲವು ರೀತಿಯಿಂದ ಮಾಡ್ಲಿಕ್ಕೆ ಬರ್ತದೆ. ಆದರೆ ಅದೇ ವ್ಯಕ್ತಿಗೆ ಕ್ಷುಧಾ ಬಾಧೆಯಿಂದ, ಹಸಿವಿನಿಂದ, ಹಸಿವಿನ ಬಾಧೆಯಿಂದ ದುಃಖ ಪಡುತ್ತಿದ್ದರೆ ಬೇರೆ ಯಾರು ಊಟ ಮಾಡಿ ಅವನನ್ನ ಅವನ ಹಸಿವನ್ನ ನಿವಾರಿಸಲಾರರು. ಅರ್ಥ ಆಯ್ತಲ್ಲಮ್ಮ?
ಅರ್ಥ.
ಅವನ ಕೈ ಬಾಹ್ಯದ್ದಂತದು, ತಲೆ ಹೊರೆ ಬಾಹ್ಯದ್ ಹೊರಗಾದ, ಅದನ್ನ ಇಳಿಸ್ಲಿಕ್ಕೆ ಬರ್ತದ.